ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮಗಳು ಹರಿದಾಸರ ನುಡಿಮುತ್ತುಗಳ ಜೋಡಣೆಯ ಜೊತೆಗೆ ದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರನಾಮಗಳು ಹನ್ನೊಂದನೆಯ ಪಾಠ. ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿ ನಿಧನೋ ಧಾತ ವಿಧಾತ ಧಾತುರುತ್ತಮಃ. ನಾವು ಇದುವರೆಗೆ ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಇದನ್ನು ಹಿಂದಿನ ಪಾಠದಲ್ಲಿ ತಿಳಿದುಕೊಂಡೆವು. ಈಗ ಅನಾದಿ ನಿಧನಃ. ಅನಾದಿ ನಿಧನಃ ಎಂದೆಂದಿಗೂ ಪ್ರಾರಂಭ ಮತ್ತು ಕೊನೆಯೇ ಇಲ್ಲದವನು. No start, no end, infinitely back. Now he is present and he will be available since time moving moving moving. That means in future infinitely he will be available. ಅಂದರೆ ಅನಾದಿಯಿಂದನೂ ಇದ್ದವನು, ಅನಾದಿ ಕಾಲದಿಂದನೂ ಇದ್ದವನು, ಈಗೂ ಇರುವವನು, ಮತ್ತು ಇನ್ನು ಮುಂದೆ ಮುಂದೆ ಫ್ಯೂಚರ್ ಭವಿಷ್ಯ ಕಾಲದಲ್ಲಿ ಕೂಡ ಎಲ್ಲ ಟೈಮಲ್ಲಿ ಇರತಕ್ಕಂಥ ಬಹಳ ವಿಶೇಷ ಇದು. ಅಂದರೆ ಒಂದು ನಾವು ಒಂದು ಪಾಯಿಂಟ್ ಇಟ್ಟುಕೊಂಡಾಗ ಹಿಂದ್ಗಡೆ ಹೋದಾಗ ಇನ್ಫಿನೆಟ್ಲಿ ಬ್ಯಾಕ್, ಅನ ಹಿಂದಿನ ಎಲ್ಲ ಕಾಲದಲ್ಲಿಂದನೂ ಇದ್ದವನು, ಯಾವಾಗ ಇಲ್ಲ ಅಂತಿಲ್ಲ, ಯಾವಾಗ ಸ್ಟಾರ್ಟ್ ಆಯಿತು ಅಂತಿಲ್ಲ, ಎಲ್ಲ ಸಮಯದಲ್ಲಿ ಇದ್ದವನು. ಅದಕ್ಕೆ ಅನಾದಿಯಿಂದ ಇದ್ದವನು. ಇನ್ನು ಮುಂದೆ ಹೇಗಪ್ಪ ಅಂತಂದರೆ ಯಾವಾಗ ಎಂಡ್ ಆಗುತ್ತೆ, ಎಂಡ್ ಆಗೋದೇ ಇಲ್ಲ. ಮುಂದೆ ಭವಿಷ್ಯ ಕಾಲದಲ್ಲಿ ಹಾಗೆ ಕಾಲ ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ. ಅದು ಇನ್ಫಿನೈಟ್, ಹಾಗೇನೆ ಅದು ಇದ್ದೇ ಇರ್ತಾನೆ ಅವನು. ಅನಾದಿ ನಿಧನ, ಎಂದೆಂದಿಗೂ ಪ್ರಾರಂಭ ಮತ್ತು ಕೊನೆಯೇ ಇಲ್ಲದವನು. ಜನನ ಮರಣಾದಿ ದೋಷ ವಿದುರ್ನು. ಜನನ ಮರಣ ಇತ್ಯಾದಿ ಏನಪ್ಪ ಅಂದರೆ ಜೀವಿಗಳಿಗಿರ್ತಕ್ಕಂಥ ದೋಷಗಳಿವೆಲ್ಲ ಅದು ಯಾವುದೇ ಇಲ್ಲ. ಕ್ಷತ್ತು ಪಿಪಾಸ ಇವೆಲ್ಲ ಏನವಲ್ಲ ಅಂದರೆ ಹುಟ್ಟು ಸಾವು ಮತ್ತು ಬೆಳವಣಿಗೆ, ಅದು ಮುದು ವಯಸ್ಸಾಗೋದು, ಇವೆಲ್ಲ ರೋಗ ರುಜಿನಗಳು ಇತ್ಯಾದಿಗಳೆಲ್ಲ ಯಾವುದೂ ಇಲ್ಲ ಅವನಿಗೆ. ಅವನು ಹುಟ್ಟುಂಗಿಲ್ಲ, ಸಾಯಂಗಿಲ್ಲ, ಎಲ್ಲ ಟೈಮ್ನಲ್ಲಿ ಇದ್ದವನು. ಭಕ್ತರ ಅನಾದಿಯಾದ ಸಂಸಾರ ಬಂಧನದ ವಿಮೋಚನೆ ಮಾಡುವವನು. ಬಹಳ ಇಂಪಾರ್ಟೆಂಟ್ ಇದು. ಯಾಕೆಂದರೆ ನಾವೆಲ್ಲ ಜೀವರಾಶಿಗಳು, ಅನಂತ ಜೀವರಾಶಿಗಳಿದ್ದೇವೆ. ಪರಮಾತ್ಮ ಒಬ್ಬನೇ ಇನ್ಫಿನೆಟ್ಲಿ ಏನಪ್ಪ ಅಂದ್ರೆ ಪವರ್ಫುಲ್ ಇದ್ದಾನೆ. ಅವನೇನೆಂದರೆ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಿದ್ದಾನೆ. ಜೀವಿಗಳಿಗಾದರೂ ಆ ಜೀವಿಗಳ ಮೇಲೆ ಅಂದರೆ ಏನಂದರೆ ಶರೀರ ಇದೆಲ್ಲ, ಜೀವ ಶರೀರ ಜೀವದ ಮೇಲೆ ಲಿಂಗದೇಹ ಇದೆ. ಲಿಂಗದೇಹ ಇದೆಯಲ್ಲ, ಆ ಲಿಂಗದೇಹವನ್ನು ನಾವು ಜೀವಿಗಳು ಸಾಧನ ಮಾಡಿ ಕಳ್ಕೋಬೇಕಾಗಿದೆ. ಅದಕ್ಕೋಸ್ಕರ ಏನು ಮಾಡ್ತಾನೆ ಅಂದರೆ ಜೀವಿಗಳನ್ನು ಸಂಸಾರಕ್ಕೆ ತಗೊಂಡು ಬರ್ತಾನೆ. ಸಂಸಾರಕ್ಕೆ ತಗೊಂಡು ಬಂದು ಸಂಸಾರದಲ್ಲಿ ಅವರು ಜೀವಿಗಳೇನು ಮಾಡಬೇಕು, ಸಾಧನೆಯನ್ನು ಮಾಡಿದಾಗ ಲಿಂಗದೇಹದ ಭಂಗ ಆಗುತ್ತದೆ. ಆದ್ದರಿಂದ ಭಕ್ತರ ಅನಾದಿಯಾದ ಸಂಸಾರ ಬಂಧನದ ವಿಮೋಚನೆ ಮಾಡುವವನು. ಮೊದಲು ಏನಂತಂದರೆ ಜೀವಿಗಳನ್ನು ಸಂಸಾರ, ಅನಾದಿಯಾದ ಸಂಸಾರ ಅಂದರೆ ಏನು? ಸಂಸಾರ ಅಂದರೆ ಇಲ್ಲಿ ಲಿಂಗದೇಹ. ಲಿಂಗದೇಹ ಅದು ಅನಿಷ್ಟ, ಅದು ರಿಕ್ವೈರ್ಡ್ ಇಲ್ಲ. ಅದು ಹೋಗಿಬಿಟ್ರೆ ಸ್ವರೂಪ ದೇಹ ಪ್ರಕಟ ಆಗುತ್ತದೆ.
ಆ ಏನು ಲಿಂಗದೇಹದ ಬಂಧನವನ್ನು ಮಾಡಲಿಕ್ಕೆ, ಬಂಧನ ಏನಿದೆ ಅದನ್ನು ಅದನ್ನು ವಿಮೋಚನೆ ಮಾಡಲಿಕ್ಕೆ ಅನುಗ್ರಹ ಮಾಡ್ತಾನೆ. ಅನಾದಿ ನಿಧನಃ. ದಾಸವಾಣಿ ವ್ಯಾಪ್ತಿ ಸಂಧಿ ಹರಿಕಥಾಮೃತಸಾರ. ಎಲ್ಲರೊಳು ತಾನಿಪ್ಪ ತನ್ನೊಳಗೆಲ್ಲರನ್ನು ಧರಿಸಿಹನು ಅಪ್ರತಿ ಮಲ್ಲ ಮನ್ಮಥ ಜನಕ ಜಗದಾದ್ಯಂತ ಮಧ್ಯಗಳ ಬಲ್ಲ ಬಹುಗುಣ ಭರಿತ ದಾನವ ದಲ್ಲಣ ಜಗನ್ನಾಥ ವಿಠಲ ಸೊಲ್ಲಲಾಲಿಸಿ ಸ್ತಂಭದಿಂದಲೇ ಬಂದ ಭಕುತನಿಗೆ. ಪರಮಾತ್ಮ ಎಲ್ಲ ಜೀವಿಗಳ ಹೃದಯದಲ್ಲಿದ್ದಾನೆ. ಎಲ್ಲರ ಜೀವ ಎಲ್ಲರೊಳು ತಾನಿಪ್ಪ, ಮತ್ತು ತನ್ನೊಳಗೆ ಎಲ್ಲರನ್ನೂ ಧರಿಸನು. ಎವ್ರಿಥಿಂಗ್, ಜೀವಿಗಳು, ಅವರು ಇವರು, ಏನಪ್ಪ ಅಂದ್ರೆ ಈ ಒಂದು ಬ್ರಹ್ಮಾಂಡ, ಇವೆಲ್ಲ ಸತ್ವ ರಜ ತಮೋ ಗುಣಗಳು, ಪ್ರಕೃತಿಯ ಗುಣಗಳು ಎಲ್ಲವನ್ನೂ ತನ್ನ ದೇಹದಲ್ಲಿ ತನ್ನ ಹೊಟ್ಟೆಯಲ್ಲಿ ಧರಿಸಿದ್ದಾನೆ. ಮತ್ತು ಎಲ್ಲ ಜೀವಿಗಳ ಹೃದಯದಲ್ಲಿದ್ದಾನೆ. ಎಲ್ಲ ಜಡಗಳಲ್ಲಿನೂ ಆ ಅಂತರ್ಗತನಾಗಿರೋದ್ರಿಂದ ಅವಕ್ಕೆ ಜಡತನ ಇದೆ. ಅಪ್ರತಿಮಲ್ಲ, ಬಹಳ ಅವನೇನು ಸ್ಟ್ರಾಂಗ್ ಪರ್ಸ್ನಾಲಿಟಿ, ಅವನನ್ನು ಯಾರೋ ಸೋಲಿಸಲಿಕ್ಕೆ. ಮನ್ಮಥ ಜನಕ, ಮನ್ಮಥನ ತಂದೆ, ಜಗದ ಆದಿ ಅಂತ್ಯ ಮಧ್ಯಗಳ ಬಲ. ಜಗತ್ತಿನ ಆದಿ ಅಂತ್ಯ ಮಧ್ಯವನ್ನು ಯಾವಾಗ ಜಗತ್ತು ಹುಟ್ಟಿತು, ಯಾವಾಗ ಹುಟ್ಟುತ್ತೆ, ಇಲ್ಲ ಇಲ್ಲ, ಅದನ್ನು ಅನಾದಿಯಿಂದ ನಡೀತಾನೆ ಇದೆ. ಸೈಕಲ್ ಅದು, ಸೈಕ್ಲಿಕ್ ಪ್ರಾಸೆಸ್, ಸೈಕ್ಲಿಕ್ ಪ್ರಾಸೆಸ್. ಜಗತ್ತು ಒಂದು ಜಗತ್ತು ಹುಟ್ಟಿತು, ಅದು ನಡೀತಾ ಇದೆ, ಮತ್ತು ಫಿನಿಶ್ ಆಯಿತು, ಮತ್ತು ಆ ಜಗತ್ತು ಹುಟ್ಟುತ್ತದೆ, ಇನ್ನೊಂದು ಹುಟ್ಟುತ್ತದೆ, ನಡೀತದೆ, ಮತ್ತು ಫಿನಿಶ್ ಆಗುತ್ತೆ. ಆದ್ದರಿಂದ ಜಗತ್ತು ಒಂದು ಸೈಕ್ಲಿಕ್ ಪ್ರಾಸೆಸ್ಸು. ಇದಕ್ಕೆ ಏನಪ್ಪ, ಜಗತ್ತು ಯಾವಾಗ ಸ್ಟಾರ್ಟ್ ಆಯಿತು, ಮೊದಲನೇ ಜಗತ್ತು ಯಾವಾಗ ಸ್ಟಾರ್ಟ್ ಆಯಿತು ಅಂತ ಪ್ರಶ್ನೆಯೇ ಇಲ್ಲ, ಹಾಗೆ ನಡೀತಾನೆ. ಇದು ಸಂಸಾರ ಪ್ರವಾಹತ ನಿತ್ಯವಾಗಿದೆ. ಅಂತಹ ಪರಮಾತ್ಮ ಜಗನ್ನಾಥ ವಿಠಲ ದಾನವದಲನ ರಾಕ್ಷಸರನ್ನು ನಾಶ ಮಾಡ್ತಾನೆ. ಸೊಲ್ಲಲಾಲಿಸಿ ಸ್ತಂಭದಿಂದಲೇ ಬಂದ ಭಕುತನಿಗೆ. ಪ್ರಹ್ಲಾದನ ಮಾತನ್ನು ಕೇಳಿ ನರಸಿಂಹ ಅವತಾರದಿಂದ ಬಂದುಬಿಟ್ಟ ಆ ಪ್ರಹ್ಲಾದರಾಯರೇ ಮುಂದೆ ಈಗ ನಮ್ಮ ಕಲಿಯುಗದಲ್ಲಿ ರಾಘವೇಂದ್ರ ರಾಯರಾಗಿ ಜನ್ಮವನ್ನು ತಾಳಿ ವೃಂದಾವನಸ್ಥರಾಗಿದ್ದಾರೆ. ವೃಂದಾವನದಲ್ಲಿ ಇನ್ನೂ ಅವರು ಹಾಗೆಯೇ ಜಪವನ್ನು ಮಾಡ್ತಾ ಇದ್ದಾರೆ, ಆ ಯೋಗ ಸಿದ್ಧ ಯೋಗಾರೂಢರಾಗಿದ್ದಾರೆ. ಅವರು ನಮ್ಮನ್ನೇ ಹರಸ್ತಾ ಇದ್ದಾರೆ. ಯಾರು ರಾಘವೇಂದ್ರ ಸ್ವಾಮಿಗಳಿಗೆ ಅವರಿಗೆ ಶರಣು ಹೋಗ್ತಾರೋ ಅವರ ಕಷ್ಟವನ್ನು ಪರಿಹಾರ ಮಾಡ್ತಕ್ಕಂಥದ್ದು ರಾಯರು. ಪ್ರಳಯೋಕದ ಪ್ರಳಯೋದಕದಲ್ಲಿ ಏಕೋ ನಾರಾಯಣ ಮಲಗಿದ ತನ್ನ ಲಲನೆಯ ಸಹಿತ. ವಿಜಯದಾಸರ ಒಂದು ಸುಳಾದಿಯಲ್ಲಿ ಹೇಳ್ತಾರೆ, ಪರಮಾತ್ಮ ಪ್ರಳಯೋದಕದಲ್ಲಿ ಮಲಗಿದ ಅಂದರೆ ವಿಶ್ವ ವಿಶ್ವದ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಾದಿಗಳು ಎಲ್ಲ ಎಂಟು ಕಾರ್ಯಗಳು ಅನಾದಿ ಕಾಲದಿಂದ ನಡೀತಾ ಇದ್ದಾವೆ, ಮುಂದೆ ಅನಂತ ಕಾಲದವರೆಗೂ ನಡೀತಾನೆ ಇರ್ತವೆ. ಧಾತ ವಿಶ್ವದ ಆಧಾರ ಮೂರ್ತಿಯೂ, ವಿಶ್ವದ ಪೋಷಕನು, ವಿಶ್ವದ ಆಧಾರ ಮೂರ್ತಿ is the base base of the world. ಒಂದು ಯಾವುದೋ ಒಂದು ಒಂದು ಐದರಿಂದ ಹತ್ತು ಫ್ಲೋರ್ ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ ಎಷ್ಟು ಬೇಸ್ ಕಟ್ತಾರೆ, ಎಷ್ಟು ಕಟ್ತಾರೆ ನೋಡ್ರಿ, ಭಾರಿ ಬೇಸ್ ಹಾಕ್ತಾರೆ. ಇಂಥ ಹದಿನಾಲ್ಕು ಲೋಕಗಳ ಒಳಗೊಂಡಂಥ ಈ ಬ್ರಹ್ಮಾಂಡದ ರಚನೆ ಮಾಡ್ಬೇಕಾದ್ರೆ ಅದಕ್ಕೆ ಬೇಸ್ ಏನು ಬೇಕಲ್ಲ, ಅದಕ್ಕೆ ನಾವು ತೋರಿಸ್ತೇವೆ. ವಾಯುಕೂರ್ಮ, ವಿಷ್ಣು ಕೂರ್ಮ, ಆಮೇಲೆ ಭೂಲೋಕವನ್ನು ಹೊತ್ತಂಥ ಶೇಷದೇವರು ತಮ್ಮ ಹೆಡೆ ಮೇಲೆ ಹೊತ್ತಾರೆ. ಇವೆಲ್ಲ ಬೇಸ್ಗಳಿದ್ದಂಗೆ ಒಂದು ಸ್ಟ್ರಾಂಗ್ ಸ್ಟ್ರಕ್ಚರ್ ಫೋರ್ಸ್ ಎಲ್ಲ ಅವನೇ.
ಅವನೇ ನಿಂತಿದ್ದು ವಾಯುದೇವರ ವಾಯುಕೂರ್ಮದಲ್ಲಿ, ಶೇಷದೇವರಲ್ಲಿ ತಾನೇ ನಿಂತ ಸಂಕರ್ಷಣ ರೂಪದಿಂದ ಶೇಷದೇವರಲ್ಲಿದ್ದು, ಸಂಕರ್ಷಣ ರೂಪದಿಂದ ಶೇಷದೇವರಲ್ಲಿದ್ದು ಭೂಮಂಡಲವನ್ನು ಹೊತ್ತಿದ್ದಾನೆ. ಆಮೇಲೆ ವಾಯುಕೂರ್ಮ ಆ ಶೇಷದೇವರಿಗೆ ವಾಯುದೇವರು ಅನುಗ್ರಹ, ವಾಯುದೇವರಿಗೆ ಮತ್ತು ಸಂಕರ್ಷಣ ಪರಮಾತ್ಮ ಅನುಗ್ರಹ, ಹಾಗೆ ಇಡೀ ಬ್ರಹ್ಮಾಂಡವನ್ನೇ ವಿಷ್ಣು ಕೂರ್ಮನಾಗಿ ಹೊತ್ತಿದ್ದಾನೆ. ಅವನೇ ವಿಶ್ವದ ಆಧಾರ ಮೂರ್ತಿ. ಜೊತೆಗೆ ನೀನು ಮೇಲೆ ನಿಂತಿದ್ದು ಏನಪ್ಪ ಅಂದ್ರೆ ಲೋ ಕಾಲವನ್ನು ಕಾಲಚಕ್ರವನ್ನು ನಿಯಂತ್ರಣ ಮಾಡ್ತಕ್ಕಂಥ ಶಿಂಶುಮಾರ ರೂಪಿ ಪರಮಾತ್ಮ ಒಂದು ಗ್ರಾವಿಟೇಷನಲ್ ಫೋರ್ಸ್ ಇದ್ದಂಗೆ ವಿಶ್ವದಲ್ಲಿರ್ತಕ್ಕಂಥ ಅನೇಕ ಆಕಾಶಕಾಯಗಳು ಎಷ್ಟಿವೆ ನೋಡ್ರಿ, ಅವೆಲ್ಲವನ್ನ ಒಂದು ಗ್ರಾವಿಟೇಷನಲ್ ಫೋರ್ಸ್, ಒಂದು ಮೆಗಾ ಫೋರ್ಸ್ನಿಂದ ಇದ್ದುಬಿಟ್ಟು ಒಂದು ಗ್ರಾವಿಟಿ ಫೋರ್ಸ್ನಿಂದ ಇದ್ದುಕೊಂಡು ಅವನ್ನೆಲ್ಲ ಸಲಹುತ್ತಾ ಇದ್ದಾನೆ. ವಿಶ್ವದ ಪೋಷಕನು, ಮೇಂಟೈನ್ಸ್, ವರ್ಲ್ಡ್ ಮೇಂಟೈನ್ಸ್. ಒಂದು ಜಗತ್ತು ಸೃಷ್ಟಿ ಆದಮೇಲೆ ಅದನ್ನು ಮೇಂಟೈನ್ ಆಗಬೇಕು. ಒಂದು ಕರ್ ಕನಿಷ್ಠ ಒಂದು ಉದಾಹರಣೆಗೆ ಜಗತ್ತು ಸೃಷ್ಟಿ ಆಗಲಿಕ್ಕೆ ಬ್ರಹ್ಮನ ಐವತ್ತು ವರ್ಷ ಹಿಡಿತು. ಜಗತ್ತಂದರೆ ಬ್ರಹ್ಮಾಂಡ, ಟೋಟಲ್ ಬ್ರಹ್ಮಾಂಡ, ಬ್ರಹ್ಮನ ಐವತ್ತು ವರ್ಷ ಹುಟ್ಟಿದ್ದು. ಮುಂದೆ ಏನಪ್ಪ ಅಂದ್ರೆ ಸುಮಾರು ಇಪ್ಪತ್ತೇಳುವರೆ ವರ್ಷ, ಎಂಬತ್ತೇಳು ಎಂಬತ್ತೇಳುವರೆ ಎಂಬತ್ತೆರಡೂವರೆ ವರ್ಷ ಸಮಥಿಂಗ್ ಅಲ್ಲಿವರೆಗೆ ನಡೀತಾ ಇರ್ತದೆ ಬ್ರಹ್ಮನಿಗೆ ಅಷ್ಟು. ಆಮೇಲೆ ಮತ್ತೆ ಲಯ ಆಗ್ತದೆ. ಲಯ ಆದಮೇಲೆ ಪೂರ್ತಿ ರಾತ್ರಿ. ಈ ರೀತಿ ವಿಶ್ವದ ಪೋಷಕನಿದ್ದಾನೆ ಪರಮಾತ್ಮ. ವಾರಿಜ ಭವಾಂಡವೇ ಸುಮಂಟಪ ಮೇರುಗಿರಿ ಸಿಂಹಾಸನವು ಭಾಗೀರಥಿಯ ಮಜ್ಜನವು ದಿಗ್ವಸ್ತ್ರಗಳು ನುಡಿ ಮಂತ್ರ ಭೂರುಹ ಫಲ ಪುಷ್ಪಗಂಧ ಸಮೀರ ಶಶಿರವಿ ದೀಪಭೂಷಣ ತಾರಕೆಗಳೆಂದರ್ಪಿಸಲು ಕೈಗೊಂಡು ಮನ್ನಿಸುವ. ಅಂದರೆ ಇಲ್ಲೇನಂದ್ರೆ ಪೂರ್ತಿ ಭೂಮಂಡಲದ ಆಮೇಲೆ ಪೂರ್ತಿ ಜಗತ್ತಿನ ವಿಶ್ವದ ಎಲ್ಲ ವಸ್ತುಗಳನ್ನು ಸೇರಿಸಿ ಅವಂದೇ ಅಂತೇಳಿ ಒಂದು ಪೂಜೆ ನೋಡ್ರಿ. ಇದೇನಪ್ಪ ಅಂದ್ರೆ ವ್ಯಾಪ್ತೋಪಾಸಕರು ಜಗತ್ತಿನೆಲ್ಲೆಲ್ಲವೂ ಪರಮಾತ್ಮನಂತ ಅವನಿಗೆ ಸಮರ್ಪಣೆ ನೋಡ್ರಿ. ವಾರಿಜ ಭವಾಂಡವೇ ಸುಮಂಟಪ ಮೇರುಗಿರಿ ಸಿಂಹಾಸನ, ಜಗತ್ತು ಇದೇನು ನಮ್ಮೇನು ಇದೆಲ್ಲ ಏನಿದೆ ಈ ಬ್ರಹ್ಮಾಂಡದ ಒಂದು ಏನೇ ನಮ್ಮ ಭೂಲೋಕ ಎಲ್ಲ ಭೂಲೋಕದ ಬ್ರಹ್ಮಾಂಡನೇ ಪರಮಾತ್ಮನಿಗೆ ಮಂಟಪ, ಮೇರುಗಿರಿಯ ಸಿಂಹಾಸನ ಮೇರು ಪರ್ವತ, ಭಾಗೀರಥಿ ನದಿಯ ಮೇರು ಪರ್ವತ ಮೇಲೆ ಇಳಿದು ಬರ್ತಾಳೆ ದೇವಗಂಗೆ ಭಾಗೀರಥಿ ಬ್ರಹ್ಮಾಂಡ ಬಾಹ್ಯೋದಕದಿಂದ ಹರಿದು ಬಂದ್ಲಕ್ಕಿ ಹರಿದು ಬಂದು ಕೆಳಗೆ ಏನಪ್ಪ ಎಲ್ಲ ಲೋಕಗಳನ್ನು ಪಾವನ ಮಾಡಿ ಮೇರು ಪರ್ವತದ ಮೇಲೆ ಶಾಂತಕುಂಭನಗರ ಬ್ರಹ್ಮದೇವರಿದ್ದಾರೆ. ಅಲ್ಲಿ ಬಂದು ಅಲ್ಲಿಂದ ನಾಲ್ಕು ದಿಕ್ಕಿನಲ್ಲಿ ಬೇರೆ ಬೇರೆ ಸೀತಾ ಅಲಕನಂದ ಇತ್ಯಾದಿ ಹೆಸರಿಂದ ಹರಿತಾಳೆ. ಮಜ್ಜನ, ಅದರಿಂದಲೇ ಅವನಿಗೆ ಅಭಿಷೇಕ, ದಿಗ್ವಸ್ತ್ರಗಳು ಏನಪ್ಪ ಅಂದ್ರೆ ನುಡಿ ಮಂತ್ರಗಳು ಆ ಎಲ್ಲ ದಿಕ್ಕಿನಲ್ಲಿರ್ತಕ್ಕಂಥೆಲ್ಲ ನಮ್ಮ ಭೂರುಜ ಫೂಲ ಪುಷ್ಪ ಗಂಧ ಸಮೀರ ಶಶಿ ರವಿ ದೀಪ ಭೂಷಣ ಅಂದರೆ ಏನು ಒಟ್ಟ ಎಲ್ಲನೂ ಏನು ಅಂದ್ರೆ ಗಂಧಗಳು ಇವು ಭೂಷಣಗಳು. ಆಮೇಲೆ ಏನಪ್ಪ ಅಂದ್ರೆ ಗಂಧ ಸಮೀರ ಶಶಿ ರವಿ ಇವ್ರು ಏನಪ್ಪ ಅಂತಂದರೆ ಈ ದೇವತೆಗಳೇನಿದ್ದಾರಲ್ಲ ತತ್ವಾಭಿಮಾನ ದೇವತೆಗಳು, ದಿಗ್ಗಭಿಮಾನ ದೇವತೆಗಳು ಎಲ್ಲರೂ ಭೂಷಣ ಪರಮಾತ್ಮನಿಗೆ. ಅವೆಲ್ಲ ತಾರೆಗಳು ಕೂಡ ಅವನಿಗೆ ಒಂದೊಂದು ವಿಚಿತ್ರ ವಿಚಿತ್ರವಾದಂತಹ ದೀಪಗಳು ಅಂತಕ್ಕಂಥ ವಿಚಾರವನ್ನು ಏನಂದರೆ ವ್ಯಾಪ್ತೋಪಾಸನೆಯನ್ನು ಹೇಳ್ತಾ ಇದ್ದಾರೆ. ಇದೆಲ್ಲ ಪರಮಾತ್ಮನ ಸೃಷ್ಟಿ, ಎಲ್ಲವೂ ಪರಮಾತ್ಮನಿಗೆ ಸೇರಿದ್ದು, ಅವನ ಅದರಿಂದ ಆತನಿಗೆ ಪೂಜೆ ಅಂತ ಹರಿಕಥಾಮೃತಸಾರದ ಐದನೆಯ ವಿಭೂತಿ ಸಂಧಿಯಲ್ಲಿ ಹೇಳ್ತಾರೆ, ಸ್ತ್ರೀ ನಪುಂಸಕ ಪುರುಷ ಭೂ ಸಲಿಲ ನಿನಾಲಿನ ಗಗನ ಮನಸಸಿ ಭಾನುಕಾಲ ಗುಣ ಪ್ರಕೃತಿಯೊಳಗೊಂದು ತಾನಲ್ಲ, ಏನು ಇವನ ಮಹಾಮಹಿಮೆ ಕಡೆ ಗಾಣ ರಜ ಭ ಭವಚಕ್ರಮುಖರು ನಿಧಾನಿಸಲು ಮಾನವರಿಗೆ ಅಳವಡುವುದೇ ವಿಚಾರಿಸಲು. ಪರಮಾತ್ಮ ಇಷ್ಟೆಲ್ಲ ಇದ್ದಾನ, ಆಧಾರಮೂರ್ತಿ ವಿಷಯ ಪುರುಷ, ಅವನು ಹೆಂಗಿದ್ದಾನೆ? ಅವನ ಸ್ತ್ರೀ ಅಲ್ಲ, ನಪುಂಸಕ ಅಲ್ಲ, ಪುರುಷ ಅಲ್ಲ, ಇವು ಏನಪ್ಪ ಅಂದ್ರೆ ಇವು ಪಂಚಭೂತಗಳ ವಿಚಾರಗಳಲ್ಲ, ಗುಣ ಅಲ್ಲ, ಕಾಲ ಅಲ್ಲ, ಬಲಿ ಶಶಿ ಅಲ್ಲ, ಭಾನು ಅಲ್ಲ, ಯಾವುದಲ್ಲ, ಪ್ರಕೃತಿನೂ ಅವನಲ್ಲ. ಇದಕ್ಕಿಂತ ವಿಶೇಷವಾದ ವಿಚಿತ್ರವಾದಂಥ ವ್ಯಕ್ತಿ ಇದ್ದಾನೆ. ಎಲ್ಲ ಬಿಟ್ಟು ಅವ ಅಲ್ಲ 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 ಬೇರೆಯೇ ಇದ್ದಾನೆ. ಆದರೆ ಇವೆಲ್ಲವುಗಳಲ್ಲಿ ಅವನಿದ್ದಾನೆ, ಇವೆಲ್ಲವುಗಳಲ್ಲಿ ಅವನೇ ಇದ್ದು ಅವುಗಳನ್ನು ಆ ರೀತಿ ನಡೆಸಿಬಿಟ್ಟು ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ, ಜಗತ್ತು ನಡೆಸ್ತಾ ಇದ್ದಾನೆ. ಇವನ ಮಹಾಮಹಿಮೆ, ಇಂತಹ ಮಹಾಮಹಿಮೆಯನ್ನೇ ಯಾರಿಗೂ ಗೊತ್ತಾಗೋದಿಲ್ಲ. ಅಜ ಭವ ಶಕ್ರ ಮುಖರು ಏನಪ್ಪ ಅಂದ್ರೆ ಬ್ರಹ್ಮ, ಏನಪ್ಪ ಅಂದ್ರೆ ರುದ್ರ, ಇಂದ್ರ ಇತ್ಯಾದಿ ದೇವತೆಗಳು, ಮುಖರಂದ್ರೆ ಇತ್ಯಾದಿ ಅನ್ ಇನ್ನೆಲ್ಲ ಮತ್ತು ಫರ್ದರ್ ದೇವತೆಗಳೆಲ್ಲ ತತ್ವಾಭಿಮಾನಿ ದೇವತೆಗಳು ಎಲ್ಲರೂ ಕೂಡ ಅವರಿಗೇನೇ ಆಗೋದಿಲ್ಲ, ನಿಧಾನ ಆಗಿಬಿಡ್ತಾರೆ, ಸ್ಲೋ ಆಗ್ತಾರೆ, they will not understand, ಅದು ಕ್ರ್ಯಾಶ್ ಆಗಿಬಿಡ್ತಾರೆ. ಏನು ಭಾಳ ವರ್ಕ್ ಕೊಟ್ಟರೆ ಕಂಪ್ಯೂಟರ್ ಕ್ಯಾಶ್ ಕ್ರ್ಯಾಶ್ ಆಗ್ತಲ್ಲ, ಹಾಗೆ ಹೆಚ್ಚು ಲೋಡ್ ಕೊಟ್ಟರೆ ಎಲೆಕ್ಟ್ರಿಸಿಟಿ ಅದು ಹೋಗಿಬಿಡ್ತಾನೆ ನೋಡ್ರಿ, ಫ್ಯೂಸ್ ಹೋಗಿಬಿಡ್ತಾರೆ ಅಥವಾ ಡೌನ್ ಆಗಿಬಿಡ್ತದೆ. ಹಾಗೆ ಅವರು ಕೂಡ ಕ್ರ್ಯಾಶ್ ಆಗಿಬಿಡ್ತಾರೆ ದೇವತೆಗಳೆಲ್ಲ. ಇನ್ನು ಅವರಿಗೆ ಹಂಗಿದ್ದಾಗ ಅವರೆಲ್ಲ ತತ್ವಾಭಿಮಾನಿ ದೇವತೆಗಳು, ಸಾಂಶರು, ಒಂದೇ ಕಡೆ ಇರೋದು ಅವರಲ್ಲ, ಅನೇಕ ಅನೇಕ ಕಡೆ ಅಟ್ ಎ ಟೈಮ್ ಇರ್ತಾರೆ ಅವರು. ಅಂಥವ್ರಿಗೆ ಆಗೋದಿಲ್ಲ, ಕ್ರ್ಯಾಶ್ ಆಗ್ತಾರೆ. ಸಾವಿರ ನಾಮದ ಶೇಷದೇವರಿಗೂ ಪರಮಾತ್ಮನ ಬಗ್ಗೆ ಹೇಳಲಿಕ್ಕಾಗಲ್ಲ. ಇನ್ನು ಮಾನವರಿಗೆ, ನಮ್ಮಂಥ ಮನುಷ್ಯರಿಗೆ, ಹುಲುಮಾನರಿಗೆ ಅದು ವಿಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಮಾತ್ಮ ಧಾತ ಆಗಿದ್ದಾನೆ. ವಿಧಾತ ಬ್ರಹ್ಮಾದಿ ದೇವತೆಗಳನ್ನು ಧರಿಸಿ ಪೋಷಿಸಿದವನು, ಮುಕ್ತಗಣಕ್ಕೂ ಪೋಷ ಪೋಷಕನು. ಬ್ರಹ್ಮಾದಿ ದೇವತೆಗಳನ್ನು ಧರಿಸಿದ್ದಾನೆ. ಪರ ಬ್ರಹ್ಮನನ್ನೇ ಅವ ಹುಟ್ಟಿಸಿದ, ಹುಟ್ಟಿಸಿಬಿಟ್ಟು ಲೋಕಗಳನ್ನು ಸೃಷ್ಟಿ ಮಾಡು, ಪಾಲನೆ ಮಾಡು ಅಂತ ಹೇಳ್ದ. ಮತ್ತು ಮುಕ್ತಗಣಕ್ಕೂ ಮತ್ತು ಇಷ್ಟಾದ ಮೇಲೆ ಏನು ಇದು ಈಗಿನ ಎಕ್ಸಿಸ್ಟಿಂಗ್ ಬ್ರಹ್ಮ, ಹಿಂದಿನ ಬ್ರಹ್ಮನ ಜೊತೆಗಿದ್ದಂಥ ಜಗ ಲೋಕಗಳು, ಅದಕ್ಕಿಂತ ಹಿಂದಿನ ಜಗ ಬ್ರಹ್ಮ ಲೋಕಗಳಲ್ಲಿರ್ತಕ್ಕಂಥ ಜೀವಿಗಳಿಗೆ ಮೋಕ್ಷ ಸಿಕ್ಕದಲ್ಲ, ಅವರನ್ನು ಕೂಡ ಏನಂದ್ರೆ ಮುಕ್ತ ಸ್ಥಾನದಲ್ಲಿಟ್ಟು ಪೋಷಣೆ ಮಾಡ್ತಾನೆ, ಅವ್ರಿಗೆ ಕೂಡ ಪೋಷಕನವನು ವಿಧಾತ. ಆದ್ದರಿಂದ ವಿಧಾತ ಭಕ್ತಿಪೂರ್ವಕನಾಗಿ ಮುಕ್ತ ಮುಕ್ತ ನಿಯಾಮಕನ ಸರ್ವೋ ದೃಕ್ತ ಮಹಿಮೆಗಳನ್ನು ವರ್ತ ಕೊಂಡಾಡು ಮರ್ಯದಲೆ ಸಕ್ತನಾಗದೆ ಲೋಕವಾರ್ತೆ ಪ್ರಸಕ್ತಿಗಳ ನೀಡಾಡೆ ಸುತಿ ಸ್ಮೃತ್ ತ್ಯಕ್ತ ಕರ್ಮ ಮಾಡುತ್ತಿರು ಹರಿಯಾಜ್ಞೆಯಂದರಿತು. ಕರ್ಮ ವಿಮೋಚನ ಸಂಧಿ ಹರಿಕಥಾಂಶ ಏನಂದ್ರೆ, ಪರಮಾತ್ಮನನ್ನು ಭಕ್ತಿಪೂರ್ವಕವಾಗಿ ನಾವು ಸ್ಮರಣೆ ಮಾಡಬೇಕು. ಯಾಕಂದ್ರೆ ಮುಕ್ತರು ಮತ್ತು ಅಮುಕ್ತರು ಎಲ್ಲರನ್ನೂ ನಿಯಮನ ಇದ್ದ ಮಾಡ್ತಾ ಇದ್ದಾನೆ. ಮುಕ್ತರಂದ್ರೆ ಹಿಂದೆ ಆಲ್ರೆಡಿ ಅವರು ಸಂಸಾರದಿಂದ ಬಂಧನ ಹೋಗಿ ಹೋದರು, ಈಗ ನಾವೆಲ್ಲ ಸಂಸಾರದಲ್ಲಿದ್ದೇವೆ, ನಾವು ಮುಕ್ತಿ ಆಗಬೇಕು, ಇನ್ನು ಮುಂದೆ ಇನ್ನೂ ಬರೋರಿದ್ದಾರೆ, ಇವರೆಲ್ಲರಿಗೂ ಅವನೇನಪ್ಪ ಅಂದರೆ ಇನ್ಚಾರ್ಜು. ಆದ್ದರಿಂದ ನಿಯಾಮಕ ಮಾಡಿ ನಿಯಮನ ಮಾಡ್ತಾ ಇದ್ದಾನೆ, ಕಂಟ್ರೋಲ್. ಆದ್ದರಿಂದ ಅವನನ್ನು ನಾವು ಅವನ ಮಹಿಮೆಗಳನ್ನು, ವಿಶೇಷವಾದ ಮಹಿಮೆಗಳನ್ನು ಅರಿತು ನಾವು ಅವನನ್ನು ಕೊಂಡಾಡ್ತಾ ಇರಬೇಕು, ಯಾವಾಗಲೂ ಆತನನ್ನು ಕೊಂಡಾಡ್ತಿರ್ಬೇಕು. ಸಕ್ತನಾಗದೆ ಲೋಕವಾರ್ತೆ, ಲೋಕವಾರ್ತೆ ಅಂದರೆ ಜಗತ್ತಿನ ಅನ್ನೆಸರಿ ಥಿಂಗ್ಸ್ನಲ್ಲಿ ನಾವು ಹೆಚ್ಚು ಇನ್ವಾಲ್ವ್ ಆಗಬಾರ್ದು.
ಏನಪ್ಪ ಪ್ರಸ ಅವನ್ನೆಲ್ಲ ಬಿಟ್ಟುಬಿಟ್ಟು ಶ್ರುತಿ ಸ್ಮೃತಿ ಅಂದರೆ ವೇದಗಳು ಮತ್ತು ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು, ಪುರಾಣಗಳು ಇತ್ಯಾದಿ ಏನು ಹೇಳ್ತವ, ಹೇಳಿದ ಹಾಗೆ ಹಿರಿಯರು ಹೇಳಿದ ಹಾಗೆ ಜ್ಞಾನದ ಹೇಳಿದ ಹಾಗೆ ನಮ್ಮ ಕರ್ಮವನ್ನು ಮಾಡ್ತಾ ಇರಬೇಕು. ಅದೇ ಹರಿಯ ಆಜ್ಞೆ, ಅದೇ ಪರಮಾತ್ಮನ ಆಜ್ಞೆ. ಇವು ಭಗವದ್ಗೀತೆ, ಪುರಾಣ, ವೇದ, ಉಪನಿಷತ್ತು, ಬ್ರಹ್ಮಸೂತ್ರ ಏನು ಹೇಳಿದಾವಲ್ಲ ಅದೇ ಪರಮಾತ್ಮನ ಆರ್ಡರ್ಸ್, ಅದೇ ಒಂದು ಕಾನ್ಸ್ಟಿಟ್ಯೂಷನ್ ಪರಮಾತ್ಮನ. ಆ ರೀತಿ ನಾವು ಜೀವನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಧಾತುರುತ್ತಮಃ, ಬ್ರಹ್ಮಾದಿ ದೇವತೆಗಳಿಗಿಂತ ಅತ್ಯುತ್ತಮನು. He is highest from all. ಏನೇ ಯಾವುದೇ ಜೀವರಾಶಿಗಳಿಗಿಂತ ಹೆಚ್ಚು, ಎಲ್ಲ ಜೀವರಾಶಿಗಳಲ್ಲಿ ಹೆಚ್ಚು ಯಾರು? ಬ್ರಹ್ಮವಾಯುಗಳು. ಅವರಿಗಿಂತ ಹೆಚ್ಚು, ಅವರಿಗಿಂತ ಹೆಚ್ಚು ಯಾರು? ಲಕ್ಷ್ಮೀದೇವಿ, ಆಕೆಗಿಂತ ಹೆಚ್ಚಿದ್ದಾನೆ. ಆ ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ ಅವರವರ ಸ್ಥಾನಗಳನ್ನು ಕಲ್ಪಿಸಿ ಪೋಷಿಸುವನು. ಬ್ರಹ್ಮನಿಗೆ ಏನು ಕ್ರಿಯೇಷನ್ ಮಾಡಿದ ಹೇಳಿದ್ದು ಅವನೇ ಕೊಟ್ಟಿದ್ದು, ಅವನಲ್ಲಿ ನಿಂತು ಜಗತ್ತನ್ನು ಕ್ರಿಯೇಷನ್ ಮಾಡಿಸಿದ. ವಾಯುದೇವರಲ್ಲಿ ನಿಂತಿದ್ದು ಎಲ್ಲ ಶ್ವಾಸೋಚ್ಛ್ವಾಸ ಕ್ರಿಯೆಯನ್ನು ಮಾಡ್ತಾನೆ. ದಿಕ್ಪಾಲಕರಲ್ಲಿ ನಿಂತಿದ್ದು ದಿಕ್ಕನ್ನು ಪೋಷಣೆ ಮಾಡ್ತಾನೆ. ಎಲ್ಲ ತತ್ವಾಭಿಮಾನಿಗಳು ನಿಂತಿದ್ದು ಅವರವರ ಕೆಲಸಗಳನ್ನು ಮಾಡಿಸ್ತಾನೆ ಪರಮಾತ್ಮ. ಅಕ್ಷರೇಡ್ಯನು ಬ್ರಹ್ಮವಾಯುತ್ರಕ್ಷ ಸುರಪ ಸುರಾಸುರ ರೊಳಧ್ಯಕ್ಷನಾಗಿದ್ದೆಲ್ಲರಳು ವ್ಯಾಪಾರ ಮಾಡುತ್ತೀಹ. ಎಲ್ಲರಲ್ಲಿದ್ದು ಅವನೇ ಅಕ್ಷರ ನಾಮಕ ಪರಮಾತ್ಮ. ಬ್ರಹ್ಮವಾಯು ತ್ರಕ್ಷ ಎಲ್ಲರ ಸ್ವರೂಪ, ಎಲ್ಲ ಅವರೆಲ್ಲ ಬ್ರಹ್ಮ ವಾಯು ಏನಪ್ಪ ಅಂತಂದ್ರೆ ರುದ್ರದೇವರು, ಇಂದ್ರದೇವರು ಎಲ್ಲ ತತ್ವಾಭಿಮಾನಿ ದೇವತೆಗಳಲ್ಲಿ ಇದ್ದು ಅವರಿಗೆ ಅಧ್ಯಕ್ಷನಾಗಿದ್ದು ಅವರೊಳಗೆ ಇದ್ದು ವ್ಯಾಪಾರವನ್ನು ಮಾಡ್ತಾ ಜಗದ್ ವ್ಯಾಪಾರವನ್ನು ಮಾಡ್ತಾನೆ. ನಿನ್ನ ಸಮಾನ ದೇವರುಂಟೇನೋ ಎನ್ನೊಡೆಯ ರಂಗ ಅಂತ ರಾಮದಾಸರು ಹೇಳ್ತಾರೆ. ಶ್ರೀಹರಿಯ ನಾಮಕ್ಕೆ ಮಿಗಿಲಿಲ್ಲ ಅಂತ ತಂದೆ ಮುದ್ದು ಮೋಹನ ದಾಸರು ಹೇಳ್ತಾರೆ. ಮಿಸುರು ಮೇಲಿನ ಮಣಿಯ ಓಲ್ ರಾಧಿಸುವ ಬ್ರಹ್ಮಾದಿಗಳ ಮನದಲ್ಲಿ ಬಿಸಜಾಂಡಾದ ಕರ್ಣು ಆಧೇಯ ನೆನೆಸಿ ಪರಮಾತ್ಮ ಏನಪ್ಪ ಅಂದ್ರೆ ಆಧೇಯ ಅಂತಕ್ಕಂಥ ಹೆಸರಿನಿಂದ ಬ್ರಹ್ಮಾದಿಗಳ ಮನದಲ್ಲಿ ಆ ಏನಪ್ಪ ಅಂದ್ರೆ ಪರಮಾತ್ಮ ಇದ್ದಾನೆ, ಬ್ರಹ್ಮಾಂಡ ಪೋಷಕನು ಇದ್ದಾನೆ ಅಂಥೇಳಿ ಹರಿಕಥಾಮೃತಸಾರ ಪಂಚತನ್ಮಾತ್ರ ಸಂಧಿ ಹೇಳ್ತಾ ಇದೆ. ಸಮರು ನಿನಗಾರಯ್ಯ ಹೇ ಶ್ರೀರಮಣ ಮಮಕಾರವನ್ನು ಬಿಡಿಸಯ್ಯ ಅಂತ ಗುರುಗೋವಿಂದ ವಿಠಲದಾಸರು ಹೇಳಿದ್ದಾರೆ. ಆದ್ದರಿಂದ ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿ ನಿಧನೋ ಧಾತ ವಿಧಾತ ಧಾತುರುತ್ತಮಃ. ಸಂಕ್ಷಿಪ್ತವಾಗಿ ಈ ವಿಚಾರಗಳನ್ನು ನಾವು ಹೇಳ್ತಾ ಇದ್ದೇವೆ. ಸಾಕು, ನಾವಿಷ್ಟು ವಿಷ್ಣು ಸಹಸ್ರನಾಮದ ವಿಚಾರಗಳನ್ನು ಹರಿದಾಸ ಸಾಹಿತ್ಯದ ಅಲ್ಲಿ ಇವೆ, ವಿಶೇಷವಾಗಿ ಅದು ಹರಿಕಥಾಂಸಾರಲ್ಲಿ ವಿಶೇಷವಾಗಿದೆ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು ನಮ್ಮ ಕಾರ್ಯ ಇದಾಗಿದೆ. ತಾವು ಕೇಳಿದವರು ಏನು ನಮ್ಮ ವಿದ್ಯಾಲಯ ವಿದ್ಯಾರ್ಥಿಗಳಿದ್ದಿರಲ್ಲ, ತಾವು ಬುಕ್ಕು ಪೆನ್ನು ಇಟ್ಟುಕೊಡ್ರಿ, ಇದನ್ನು ನೋಡಿಕೊಡ್ರಿ, ಮತ್ತೆ ಬೇರೆ ನಿಮಗೆ ಏನೇನು ಕಾಣ್ತಾ ಬರೆದು ಇಟ್ಟುಕೊಡ್ರಿ, ಒಳ್ಳೆಯದದು, ಅಧ್ಯಯನವನ್ನು ಮಾಡ್ದಂಗೆ ಆಗ್ತದೆ. ಹರೇ ಶ್ರೀನಿವಾಸ ಹರೇ ಕೃಷ್ಣ. ಹನ್ನೆರಡನೇ ಪಾಠವನ್ನು ಮತ್ತೆ ಮುಂದುವರಿಸೋಣ. ಜೈ ಶ್ರೀರಾಮ್.